ಇಲ್ಲಿ ನೋಡಿ, ಈ ಮರದ ಕೆಳಗಡೆ, ಈ ಮರದ ಮೇಲೆ ಇದ್ದಿದ್ದು ಒಂದು ನೆಸ್ಟು ಪಾಪ ಕೆಳಗಡೆ ಬಿದ್ದೋಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ನೆಸ್ಟು, ಕೆಳಗಡೆ ಬಿದ್ದೋಗಿದೆ. ಯಾವುದೋ ಬರ್ಡ್ದು. ಸೂಪರಾಗಿದೆ ಈ ನೆಸ್ಟು, ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ. ಬಟ್ ಯಾವುದೋ ಬರ್ಡ್ದು ನೆಸ್ಟ್ ಬಿದ್ದೋಗಿದೆ. ಎಷ್ಟು ಚೆನ್ನಾಗಿ ಮಾಡಿದೆ ನೋಡಿ ಈ ನೆಸ್ಟು. ಒಳ್ಳೆ ಮನುಷ್ಯರು ಮಾಡಿರೋ ಥರನೇ ಇದೆ. ಒಳಗಡೆ ಎಲ್ಲ ಎಷ್ಟು ಸ್ಪೇಸ್ ಎಲ್ಲ ಎಷ್ಟು ಚೆನ್ನಾಗಿ ಮನುಷ್ಯರು ಕನ್ಸ್ಟ್ರಕ್ಟ್ ಮಾಡಿರೋ ಥರನೇ ಇದೆ ಈ ನೆಸ್ಟು. ಪಾರಿಜಾತ ಹೂವು ಫುಲ್ಲು ರಾತ್ರಿ ಅರಳಿ ಬೆಳಗ್ಗೆ ಅಷ್ಟೊತ್ತಿಗೆ, ಸಾಯಂಕಾಲ ಅರಳಿ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಉದುರೋಗಿದೆ. ಪಾರಿಜಾತದ ಹೂವು ಹಾಸ್ದಂಗಿದೆ ನೋಡಿ.
ಇದಕ್ಕೆ ದೇವಲೋಕ ಪುಷ್ಪ ಅಂತ ಕರೀತಾರೆ.
ಹೌದು, ಪಾರಿಜಾತ ದೇವಲೋಕ ಪುಷ್ಪ ಅಂತ ಕರೀತಾರೆ ಇದನ್ನು. ಎಲ್ಲ ಸೂಪರ್ ಆಗಿದೆ. ಅದು ಕೇಸರಿ ಕಲರ್ ನೋಡು ಕೀರ್ತಿ, ಆ ತೊಟ್ಟಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹ್ಞೂ, ಕೇಸರಿ ಕಲರ್ ಅಲ್ವಾ?
ನೋಡಿ, ಇದೆಲ್ಲ ಫುಲ್ಲು ಎಷ್ಟೊಂದು ಬಿದ್ದಿದೆ ಪಾರಿಜಾತ ಹೂವು. ಕೀರ್ತಿ, ಇದ್ರ ಸ್ಮೆಲ್ ನೋಡಿದೀಯಾ? ಎಷ್ಟು ಘಮ್ಮಂತ ಇರುತ್ತೆ ಗೊತ್ತಾ? ಮೇಲ್ಗಡೆ ಹಿತ್ಲಗೆ ಬಂದರೆ ಫುಲ್ ಘಮ ಘಮ ಅಂತ ಇರುತ್ತೆ. ಇದೆಲ್ಲ ಫುಲ್ಲು ಕನಕಾಂಬರ ಹೂವು, ಡೇರ ಹೂವು, ಇದು ದಾಸವಾಳ, ಹಾಂ, ಇದು ರೋಸು ಮತ್ತು ಕನಕಾಂಬರ.
ಕ್ರೀಮ್ ಕಲರ್. ಪ್ಲಾಂಟ್.
ಇದು ನಿನ್ನೆ ಮಾಡಿದ್ನಲ್ಲ ವಿಡಿಯೋ. ಇದು ಡೇರ ಹೂವು, ಇದು ಶಾವಂತಿಗೆ. Hi friends, welcome to my channel. ಇಷ್ಟೋ ತನಕ ನೀವು ನೋಡಿದ್ರಲ್ಲ, ಇವತ್ತು ಬೆಳಗ್ಗೆ 6 ಗಂಟೆಗೇ ಇಷ್ಟು ಹೂವು ಸಿಕ್ಕಿದೆ ಪೂಜೆಗೆ. ನಮ್ಮನೆಯಲ್ಲೇ ಕಿತ್ಕೊಂಡಿರೋಂಥ ಹೂವುಗಳಿದು, ಪಾರಿಜಾತ ಹೂವು ಮತ್ತು ದಾಸವಾಳ ಎಲ್ಲನೂ. ಇವತ್ತು ಬೆಳಗ್ಗೆನೇ ಪೂಜೆಗೆ ಹೂವು ಕಿತ್ಕೊಂಡ್ಬಂದು ರೆಡಿ ಮಾಡಿ ಇವತ್ತು ಟಿಫನ್ಗೆ ಮಸಾಲೆ ದೋಸೆ ಮಾಡೋಣ ಅಂತ ನೋಡಿ ಪಲ್ಯ ರೆಡಿಯಾಗಿದೆ, ಆಲೂಗಡ್ಡೆ ಪಲ್ಯ. ಮತ್ತು ಇದು ದೋಸೆ ಹಿಟ್ಟು. ಹಿಂದಿನ ದಿನವೇ ದೋಸೆ ಹಿಟ್ಟನ್ನ ರುಬ್ಬಿಟ್ಟು ನಾವು ಈ ಥರ ಸ್ಟೀಲ್, ದೊಡ್ಡದು ಸ್ಟೀಲ್ ಬಾಕ್ಸ್ಗೆ ಹಿಟ್ಟನ್ನು ಹಾಕಿ ಇಟ್ಬಿಡ್ತೀನಿ ಈ ಥರ ಬೇಸನ್ನಲ್ಲಿ. ಇದು ಅಕಸ್ಮಾತು ಬೇಸಿಗೆಗಾಲದಲ್ಲಿ ಹುಳಿ ಬಂದರೆ ಅದು ಹೆಚ್ಚಿಗೆ ಉಕ್ಕಿ ಬಂದ್ಬಿಡುತ್ತೆ, ಉಕ್ಕಿ ಎಲ್ಲ ಸುರಿದೋಗುತ್ತೆ. ಹಾಗಾಗಲ್ಲ ಈ ಥರ ದೊಡ್ಡ ಪಾತ್ರೆಗಳಲ್ಲಿ, ಬಾಕ್ಸ್ಗಳಲ್ಲಿ ಹಾಕಿ ಇಟ್ಟರೆ. ನೋಡಿ, ಚಟ್ನಿ ಕೂಡ ಇವಾಗ ರೆಡಿಯಾಗಿದೆ. ಸೊ ನೆಕ್ಸ್ಟ್ ಡೇ ದೋಸೆ ಹಿಟ್ಟಿಗೆ ಸೋಡಾ ಮತ್ತು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿ, ನೀರು ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕೋದಷ್ಟೇ. ಇದು ಆ್ಯಕ್ಚುಲಿ ನಮ್ಮಮ್ಮ ಮಾಡ್ತಾ ಇರೋದು ಮಸಾಲೆ ದೋಸೆ. ಅವರು ದೋಸೆ ಹಾಕೋದ್ರಲ್ಲಿ ಎಕ್ಸ್ಪರ್ಟು, ತುಂಬ ಚೆನ್ನಾಗಿ ಮಾಡ್ತಾರೆ ದೋಸೆನ. ಸೊ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಮತ್ತು ಒಳಗಡೆ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಸಾಲೆ ದೋಸೆ ನಮ್ಮಮ್ಮ ಮಾಡೋದು ತಿಂದರೆ ಹೋಟೆಲಲ್ಲಿ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಸಾಮಾನ್ಯವಾಗಿ ಏನಾಗುತ್ತಪ್ಪ ಅಂದರೆ, ಹೋಟೆಲ್ಗಳಲ್ಲಿ ನಾವು ಮಸಾಲೆ ದೋಸೆ ತೊಗೊಂಡ್ರೆ ಒಂದು ಮಸಾಲೆ ದೋಸೆ ತಿನ್ನೋಷ್ಟೊತ್ತಿಗೆ ಸಾಕಪ್ಪ ಅಂತ ಅನಿಸುತ್ತೆ. ಬಟ್ ಮನೇಲಿ ನಾವು ಮಸಾಲೆ ದೋಸೆ ಮಾಡ್ಕೊಂಡು ತಿಂದರೆ 2-3 ತಿಂದ್ರೂ ಅಷ್ಟೊಂದೇನು ನಮಗೆ ಹೆವಿ ಅನ್ಸಲ್ಲ, ಒಂಥರ ಮುಖಕ್ಕೆ ಹೊಡೆದಂಗೆ ಆಗೋದಿಲ್ಲ, ಎಷ್ಟು ತಿಂದರೂ ನಮಗೆ ಗೊತ್ತಾಗೋದಿಲ್ಲ. ಹೋಟೆಲಲ್ಲಾದರೆ ಒಂದಕ್ಕೆ ಸಾಕು ಅನ್ನಿಸ್ಬಿಡುತ್ತೆ. ನಾವು ಸಾಮಾನ್ಯವಾಗಿ ಮಸಾಲೆ ದೋಸೆಗೆ ಒಳಗಡೆ ಗ್ರೀನ್ ಚಟ್ನಿನೇ ಮಾಡೋದು, ಒಂದೊಂದು ಸತಿ ರೆಡ್ ಚಟ್ನಿನೂ ಮಾಡ್ತೀವಿ. ಬಟ್ ಸಾಮಾನ್ಯವಾಗಿ ಗ್ರೀನ್ ಚಟ್ನಿನೇ ನಾವು ಮಾಡೋದು. ಪುದೀನ ಸೊಪ್ಪೆಲ್ಲ ಹಾಕಿ ಪುದೀನ ಚಟ್ನಿ, ಅದಕ್ಕೆ ಕಾಯಿ ಕೂಡ ಹಾಕ್ತೀವಿ. ನೋಡಿ, ಮಸಾಲ ದೋಸೆ, ಕ್ರಿಸ್ಪಿ ಮಸಾಲ ದೋಸೆ ನಮ್ಮನೇದು ಸ್ಪೆಷಲ್ ರೆಸಿಪಿ ಇದು ರೆಡಿಯಾಗಿದೆ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ. ಬಿಸಿ ಇದ್ದಾಗಲೇ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ ಸೂಪರಾಗಿರುತ್ತೆ. ನೀವೆಲ್ಲ ಇವತ್ತು ಏನು ಟಿಫನ್ ಮಾಡಿದ್ರಿ ಮನೇಲಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಗಟ್ಟಿ ಚಟ್ನಿ ಗ್ರೀನ್ ಕಲರ್ದು ತುಂಬಾ ಚೆನ್ನಾಗಿರುತ್ತೆ. ಮೇಲೆ ತುಪ್ಪ ಹಾಕ್ತಾ ಇದ್ದಾರೆ, ತುಂಬ ಕ್ರಿಸ್ಪಿಯಾಗಿದೆ ಹೊರಗಡೆಯಿಂದ ಮತ್ತು ಒಳಗಡೆ ಸಾಫ್ಟಾಗಿ ಇರುತ್ತೆ. ಮತ್ತು ಈಗ ಇನ್ನೊಂದು ದೋಸೆ ಹಾಕ್ತಾ ಇದ್ದಾರೆ. ನಮ್ಮನೆಯಲ್ಲಿ ನಾವು 2ರಿಂದ 3 ರೀತಿ ತವಾ ಇಟ್ಕೊಂಡಿದ್ದೀವಿ. ಈಗ ಲೇಟೆಸ್ಟಾಗಿ ಬರುತ್ತಲ್ಲ ನಾನ್ ಸ್ಟಿಕ್ ತವಾ, ಮತ್ತು ಹಳೇದು ಒಂದು 30-40 ವರ್ಷದ ಹಿಂದಿಂದು ಕಬ್ಬಣದ್ದು ಹೆಂಚು ಕೂಡ ಇದೆ. ಈಗ ದೇವ್ರ ಪೂಜೆ ದೇವ್ರ ಮನೆಯಲ್ಲಿ ಮಾಡಿ ಆಗಿದೆ. ಇನ್ನು ನಾನು ಅಷ್ಟೇ ಮಾಡಿರೋದು, ಇನ್ನು ಎಲ್ಲರೂ ಮಾಡಿಲ್ಲ. ಸೊ ಹಾಗಾಗಿ ಅಷ್ಟೊಂದು ಹೂವು ಮುಡಿಸಿಲ್ಲ. ನಮ್ಮನೆಯಲ್ಲಿ ಹೆಂಚಲ್ಲಿ ಯಾರು ಬೇಕಾದರೂ ದೋಸೆ ಹಾಕ್ಬೋದು, ಕ್ರಿಸ್ಪಿಯಾಗಿ ಒಂಥರ ಚೆನ್ನಾಗಿ ಬರುತ್ತೆ, ಚಿಕ್ಕ ಮಕ್ಕಳು ಕೂಡ ಹಾಕೊಬೋದು. ಅಂದರೆ ಈ ಥರ ಹೆವಿ ಬ್ರೇಕ್ಫಾಸ್ಟ್ ಎಲ್ಲ ಮಸಾಲ ದೋಸೆ, ಪೂರಿ ಸಾಗು ಎಲ್ಲ ನಾವು ವೀಕೆಂಡಲ್ಲೇ ಮಾಡೋದು, ಸ್ಯಾಟರ್ಡೆ ಸಂಡೇ. ವೀಕ್ ಡೇಸ್ನಲ್ಲಿ ಆಫೀಸ್ಗೆ ಹೋಗಬೇಕು ಮತ್ತು ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗಬೇಕು, ಅವತ್ತು ಆಗೆಲ್ಲ ಉಪ್ಪಿಟ್ಟು ಮತ್ತು ಅವಲಕ್ಕಿ ಉಪ್ಪಿಟ್ಟು ಈ ಥರ ಸಿಂಪಲ್ಲಾಗಿರುವಂಥ ಬೇಗ ಈಸಿಯಾಗಿ ಆಗುವಂಥ ಟಿಫನ್ಗಳನ್ನ ಮಾಡ್ತೀವಿ. ಈಗ ನೋಡಿ, ಮಸಾಲ ದೋಸೆ ಆಯಿತು. ಈಗ ಇದು ಪ್ಲೇನ್ ದೋಸೆ. ಪ್ಲೇನ್ ದೋಸೆ ಕೂಡ ಎಷ್ಟು ಕ್ರಿಸ್ಪಿಯಾಗಿ ತೆಳ್ಳಗೆ ಚೆನ್ನಾಗಿ ಬಂದಿದೆ ನೋಡಿ. ನಮ್ಮನೆಯಲ್ಲಿ ಪ್ಲೇನ್ ದೋಸೆ ಅಂತೂ 3-4 ತಿಂದ್ರೂ ಗೊತ್ತೇ ಆಗಲ್ಲ, ಅಷ್ಟು ತೆಳ್ಳಗೆ ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ. ಇದ್ರದ್ದು ನಾನು ಎಲಾಬ್ರೇಟ್ ವೀಡಿಯೋ ಫುಲ್ಲು ಡೀಟೇಲಾಗಿ ಮಸಾಲ ದೋಸೆ ನನ್ನ ಚಾನಲಲ್ಲಿ ಬಹಳ ದಿನದ ಹಿಂದೆಯೇ ಹಾಕಿದ್ದೀನಿ, ಚೆಕ್ ಮಾಡ್ಕೊಬೋದು. ಇದೇ ದೋಸೆ ಹಿಟ್ಟಲ್ಲಿ ಸೆಟ್ ದೋಸೆ ಕೂಡ ಹಾಕೋಬೋದು, ಅದು ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇದು ನನ್ನ ತಂಗಿ ಮಗಳು ಪಾಪುಗೆ ಬ್ರೇಕ್ಫಾಸ್ಟ್ ಕೊಟ್ಟಿರೋದು. ಪ್ಲೇನ್ ದೋಸೆ ಅವಳು ತಿನ್ನೋದು, ಮಸಾಲೆ ದೋಸೆ ತಿನ್ನಲ್ಲ. ಅವ್ರ ಅಜ್ಜಿ ಜೊತೆ ಬ್ರೇಕ್ಫಾಸ್ಟು ಸ್ಟಾರ್ಟ್ ಮಾಡ್ತಾ ಇದ್ದಾಳೆ ಇವಾಗ. ದೋಸೆ ಒಳಗಡೆನೆ ಅಮ್ಮ ತುಪ್ಪ ಎಣ್ಣೆ ಎಲ್ಲ ಹಾಕಿ ಮಾಡಿರ್ತಾರೆ. ಬಟ್ ತುಂಬ ತುಪ್ಪ ಜಾಸ್ತಿ ಇಷ್ಟ ಇರೋರಿಗೆ ಈ ಥರ ಒಂದು ಬೌಲಲ್ಲಿ ತುಪ್ಪ ಇಟ್ಬಿಡ್ತೀವಿ. ಯಾರ್ಯಾರು ಎಷ್ಟೆಷ್ಟು ಬೇಕೋ ಅವರೇ ಹಾಕ್ಕೊಂಡು <laughs> ತಿನ್ಬೋದು ದೋಸೆಗೆ. ನೋಡಿ, ಈಗ ಒಬ್ಬೊಬ್ರಿಗೆ ಹಾಕಿ ಕೊಡ್ತಾ ಇದ್ದಾರೆ. ಇಸ್ಕೊಂಡು ಇಸ್ಕೊಂಡು ನಮ್ಮ ಮನೇಲಿ ಎಲ್ಲ ಹೋಗ್ತಾ ಇದ್ದೀವಿ. ಸೊ ದೋಸೆ ಅಂದರೆ ನಮ್ಮ ಮನೇಲೊಂದು 15ರಿಂದ 20 ದೋಸೆ ಹಾಕಬೇಕು ಬೆಳಗ್ಗೆ ಹೊತ್ತು. ಪ್ಲೈನ್ ದೋಸೆ ತಿನ್ನೋರಿಗೆ ಪ್ಲೈನ್ ದೋಸೆ, ಮಸಾಲ ದೋಸೆ ತಿನ್ನೋರಿಗೆ ಮಸಾಲ ದೋಸೆ, ಆ ಥರ. ಇಲ್ಲಿ ನನ್ನ ಮಗಳು ಕೂಡ ಮಸಾಲೆ ದೋಸೆ ಟಿಫನ್ ಬೆಳಗ್ಗೆ ಮಾಡ್ತಾ ಇದ್ದಾಳೆ ಬ್ರೇಕ್ಫಾಸ್ಟು. ಮತ್ತು ಮೊನ್ನೆ ನಮ್ಮ ಊರಿಂದ ನಮ್ಮ ಬೇವೂರಿನ ಸ್ವಾಮಿಗಳು, ಬೇವೂರು ನೀವು ಎಲ್ಲ ಕೇಳಿರ್ಬೋದು, ಅಲ್ಲಿ ಮಠದ ಸ್ವಾಮಿಗಳು ನಮಗೆ ಅಂತ ಅವರೇ ತೋಟದಲ್ಲಿ ಬೆಳೆದಿರುವಂಥ ಆರ್ಗ್ಯಾನಿಕ್ ಮಾವಿನ ಹಣ್ಣನ್ನು ತಂದುಕೊಟ್ರು. ಸೊ ಅದು ಇದು ಈಗ ಹೆಂಗೋ ಮಾವಿನ ಹಣ್ಣಿನ ಸೀಸನ್ ಎಲ್ಲ ಮುಗಿದೋಗಿದೆ. ನಾವು ಇಲ್ಲಿ ಬೆಂಗಳೂರಿನಲ್ಲಿ ತುಂಬ ತರಿಸ್ಕೊಂಡು ತಿಂದ್ವಿ. ಆದರೆ ಇದು ತೋಟದಲ್ಲಿ ಒಂಚೂರು ಕೆಮಿಕಲ್ಸ್ ಎಲ್ಲ ಏನೂ ಹಾಕದೆ ನ್ಯಾಚುರಲ್ಲಾಗಿ ಹಣ್ಣು ಮಾಡಿರುವಂಥ ಮಾವಿನ ಹಣ್ಣಿನ ರುಚಿನೇ ಬೇರೆ. ನಮಗೆ ಸಿಕ್ತು ಈ ಸತಿ, ನಮ್ಮ ಬೇವೂರು ಸ್ವಾಮಿಗಳು ತಂದುಕೊಟ್ರು. ನೋಡಿ ಎಷ್ಟೊಂದು ತಂದುಕೊಟ್ಟಿದ್ದಾರೆ. ಆಲ್ರೆಡಿ 3-4 ಹಣ್ಣಾಗಿದೆ. ನೆನ್ನೆನೇ ಕಟ್ ಮಾಡ್ಕೊಂಡು ತಿಂದ್ವಿ. ಏನು ಸ್ವೀಟಾಗಿತ್ತು ಅಂತ, ಅಷ್ಟು ಚೆನ್ನಾಗಿತ್ತು. ಮಾವಿನ ತೋಟ ಇಟ್ಕೊಂಡಿರೋರಂತೂ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಬೆಂಗಳೂರು ಸಿಟಿನಲ್ಲಿರೋರೆಲ್ಲ ಜಸ್ಟ್ ಮೆಡಿಸನ್ ಹಾಕಿ ಹಣ್ಣು ಮಾಡಿರೋಂಥ ಹಣ್ಣುಗಳನ್ನ ತೊಗೊಂಬಂದು ತಿಂತೀವಿ. ಅದು ಗೊತ್ತಾಗೋಗುತ್ತೆ ಟೇಸ್ಟಲ್ಲೇ, ಒಂಥರ ಮೆಡಿಸನ್ ಟೇಸ್ಟು ಮತ್ತು ಸ್ಮೆಲ್ಲು. ಇದು ಒಂಚೂರು ಕೆಮಿಕಲ್ಸ್ ಏನೂ ಹಾಕದೆ ನ್ಯಾಚುರಲ್ಲಾಗೇ ಹಣ್ಣು ಮಾಡಿರುವಂಥ, ತೋಟದಲ್ಲಿ ಬೆಳೆದಿರುವಂಥ ಮಾವಿನ ಹಣ್ಣಿದು ಕೊಟ್ಟಿದ್ದರು. ತುಂಬ ಟೇಸ್ಟಿಯಾಗಿ, ತುಂಬ ಸ್ವೀಟಾಗಿ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಖುಷಿಯಾಯಿತು. ನಮ್ಮ ಬೇವೂರು ಸ್ವಾಮಿಗಳಿಗೆ thanks ಹೇಳಬೇಕು, ಇಷ್ಟು ಒಳ್ಳೆ ಮಾವಿನ ಹಣ್ಣನ್ನು ತಂದುಕೊಟ್ಟಿದ್ದಕ್ಕೆ. ಮತ್ತು ಇದು ಇಮಾಮ್ ಪಸಂದ್ ಮಾವಿನ ಹಣ್ಣು, ಇಲ್ಲೇ ಬೆಂಗಳೂರಲ್ಲೇ ತೊಗೊಂಡಿದ್ದು. ಒಂದು ಹಣ್ಣಿಗೆ ನೋಡಿ ಇದು ಎಷ್ಟೊಂದು ಬಂದಿದೆ. 1 kg ಇತ್ತು ಒಂದು ಹಣ್ಣು. ಇದು ಕೂಡ ಸ್ವೀಟಾಗಿದೆ. ಮತ್ತು ನೇರಳೆ ಹಣ್ಣು ಇದು. ನಮಗೆ ಎಲ್ಲ ಸೀಸನ್ನಲ್ಲೂ ಯಾವ್ಯಾವ ಸೀಸನ್ನಲ್ಲಿ ಯಾವ್ಯಾವ ಹಣ್ಣುಗಳು ಸಿಗುತ್ತೋ ಅದನ್ನು ನಾವು ಸೇವಿಸಬೇಕು. ಹೆಲ್ತ್ಗೆ ತುಂಬಾ ಒಳ್ಳೆಯದು. ನೀವು ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಎಲ್ಲ ಸೀಸನ್ನಲ್ಲೂ ಆ ಸೀಸನಲ್ಲಿ ಯಾವ್ಯಾವ ಹಣ್ಣು ಸಿಗುತ್ತೋ ಅದನ್ನು ಮನೆಗೆ ತೊಗೊಂಡು ಬಂದು ಆ ಸೀಸನಲ್ಲಿ ಆ ಹಣ್ಣುಗಳನ್ನ ತಿನ್ನಬೇಕು. ಇಡೀ ವರ್ಷ ಯಾವ ಕಾಯಿಲೆಗಳು ಬರಲ್ಲ, ಹೆಲ್ತಿಯಾಗಿ ಚೆನ್ನಾಗಿರ್ತೀವಿ. ಮತ್ತು ಇದು ನಮ್ಮಮ್ಮ ರೀಸೆಂಟಾಗಿ ಕಾಶಿಗೆ ಹೋದಾಗ ಅಲ್ಲಿಂದ ತಂದ್ಕೊಟ್ಟು ನನಗೆ ಮತ್ತು ನನ್ನ ತಂಗಿಗೆ ಇಬ್ರಿಗೂ ಬನಾರಸ್ ಸ್ಯಾರಿ ತಂದುಕೊಟ್ರು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಎರಡೂ ಸ್ಯಾರೀಸು. ಸೊ ಹಾಗಾಗಿ ನಿಮಗೂ ನಿಮ್ಮ ಜೊತೆನೂ ಹಂಚ್ಕೊಳ್ಳೋಣ ಅಂತ. ನಮ್ಮಮ್ಮ ಹೋಗಿದ್ದಿದ್ದು ಪ್ಯಾಕೇಜ್ ಟ್ರಿಪ್ಪಲ್ಲಿ. ಸೊ ಪ್ಯಾಕೇಜ್ ಟ್ರಿಪ್ಪಲ್ಲಿ ಹೋದರೆ ಸಾಮಾನ್ಯವಾಗಿ ಅಷ್ಟೊಂದು ಟೈಮು ಕೊಡೋದಿಲ್ಲ ಶಾಪಿಂಗಿಗೆ. ಬಟ್ ಇವರು ಒಂದು 2 ಅವರ್ಸ್ ಕೊಟ್ಟಿದ್ದರು. ಅಲ್ಲಿ ನಮ್ಮಮ್ಮ ನಮಗೆ ಅಂತ ತೊಗೊಂಬಂದಂಥ ಬನಾರಸ್ ಸ್ಯಾರಿ ಇದು. ಅಲ್ಲಿಂದ ವೀಡಿಯೋ ಕಾಲ್ ಮಾಡಿದ್ರು ಅಂಗಡಿಯಿಂದ ಆ್ಯಕ್ಚುಲಿ. ನೋಡಿ, ಇದು ನಾನು ಪಿಂಕ್ ತೊಗೊಂಡೆ. ಕಲರು ಅಷ್ಟೇ, ವೀಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಬಟ್ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಪಿಂಕ್ ಸ್ಯಾರಿ ನನ್ನ ಹತ್ರ ಇರಲಿಲ್ಲ. ಸೀರೆನೂ ಅಷ್ಟೇ ಎಷ್ಟು ಹೆವಿಯಾಗಿದೆ ಗೊತ್ತಾ, ಅಷ್ಟು ಹೆವಿಯಾಗಿದೆ. ಬಟ್ ತುಂಬ ಸಾಫ್ಟಾಗಿ ಕೂಡ ಇದೆ, ಬಟ್ ಸ್ಯಾಟಿನ್ ಹಾಗಿದೆ. ನೋಡಿ, ಬನಾರಸ್ ಸ್ಯಾರಿ, ಬನಾರಸ್ಸಿಂದ ತಂದಿರುವಂಥ ಬನಾರಸ್ ಸ್ಯಾರಿ ಇದು. ಬಾರ್ಡರ್ ಈ ರೀತಿ ಬರುತ್ತೆ. ಇದು ಪಲ್ಲು. ಇದು ಪಲ್ಲುನೂ ಅಷ್ಟೇ ಹೆವಿ ಫ್ಲವರ್ ಡಿಸೈನ್ ಇರುವಂಥ ಪಲ್ಲು ಇದು. ಕ್ವಾಲಿಟಿ ನನಗೆ ತುಂಬಾ ಇಷ್ಟ ಆಯಿತು, ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಇದು ಮದುವೆಗೆ, ಮುಹೂರ್ತಕ್ಕೆ, ರಿಸೆಪ್ಷನ್ಗೆಲ್ಲ ಚೆನ್ನಾಗಿರುತ್ತೆ. ಬಾಡಿ ಎಲ್ಲ ನೋಡಿ ಈ ರೀತಿ ಬರುತ್ತೆ. ಮಧ್ಯ ಮಧ್ಯದಲ್ಲಿ ಬುಟ್ಟಾಸು, ಫ್ಲವರ್ ಬುಟ್ಟಾಸ್ ಇದೆ. ಬಾರ್ಡರು ಅಷ್ಟೇ ಸ್ವಲ್ಪ ದೊಡ್ಡದಾಗೇ ಇದೆ. ಪಲ್ಲುನೂ ಅಷ್ಟೇ ಫುಲ್ಲು ಫ್ಲವರ್ ಬುಟ್ಟಾಸ್ ಇದೆ ಪಲ್ಲುಗೆ.
ಕಲರು ಪಿಂಕ್ ಕಲರು ತುಂಬಾ ಚೆನ್ನಾಗಿದೆ. ಈ ಪಿಂಕ್ ಕಲರು ನೀವು ನೋಡ್ತಾ ಇರ್ಬೋದು ಹತ್ತಿರದಿಂದ. ಫ್ಲವರ್ ಡಿಸೈನು, ಥ್ರೆಡ್ ವರ್ಕ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಬನಾರಸ್ ಸ್ಯಾರಿ ನನ್ನ ಹತ್ರ ಆ್ಯಕ್ಚುಲಿ ಇರಲಿಲ್ಲ, ಪ್ಯೂರ್ ಬನಾರಸ್ ಸ್ಯಾರಿ. ತುಂಬ ದಿನದಿಂದ ಇಷ್ಟ ಇತ್ತು ತೊಗೊಳ್ಬೇಕು ಅಂತ. ಇಲ್ಲೆಲ್ಲ ಇದಕ್ಕೆ ರೇಟು ಒಂದಕ್ಕೆ ಡಬಲ್ಲು ತ್ರಿಬಲ್ ರೇಟೇ ಹೇಳ್ತಾರೆ. ಸೊ ಹೇಗೂ ನಮ್ಮಮ್ಮ ಕಾಶಿಗೆ ಹೋಗಿದ್ರಲ್ಲ, ಅಲ್ಲಿ ನನಗೆ ಮತ್ತು ನನ್ನ ತಂಗಿಗೆ ಇಬ್ರಿಗೂ ಒಂದೊಂದು ಸೀರೆನ ತೊಗೊಂಡು ಬಂದರು ವಾರಣಾಸಿಯಿಂದ. ಅಲ್ಲಿ ಸ್ವಲ್ಪ ಸೆಲೆಕ್ಟ್ ಮಾಡಬೇಕು, ತುಂಬ ಅಂಗಡಿಗಳಿರುತ್ತೆ. ಅಲ್ಲೂ ಅಂದರೆ ತುಂಬ ಒಂದು 10,000 ಹೇಳ್ತಾರೆ, 8,000 10,000 ಹೇಳ್ತಾರೆ. ನಾವು ಬಾರ್ಗೇನ್ ಮಾಡಿದ್ರೆ ಒಂದು 3,000 4,000ಕ್ಕೆಲ್ಲ ಕೊಡ್ತಾರೆ ಸ್ಯಾರಿನ. ನಾವು ಬಾರ್ಗೇನ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅರ್ಧಕ್ಕರ್ಧ ರೇಟ್ಗೆ ಕೊಡ್ತಾರೆ. ಇನ್ನೂ ಏನು ಇದಕ್ಕೆ ಜಿಗ್ಜ್ಯಾಗು ಏನೂ ಮಾಡಿಸಿಲ್ಲ, ಫಾಲ್ಸ್ ಎಲ್ಲ ಹಾಕಿಸಿಲ್ಲ, ಬ್ಲೌಸ್ ಕೂಡ ಕಟ್ ಮಾಡಿ ಹೊಲಿಸಿಲ್ಲ. ಒಂದು ಸತಿ ಉಟ್ಕೊಂಡಿದ್ದೆ ಅಷ್ಟೇ, ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ಉಟ್ಕೊಂಡಿದ್ದೆ ಮನೆಯಲ್ಲೇ. ಇನ್ನು ಎಲ್ಲ ರೆಡಿ ಮಾಡಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ನನಗೆ ಸಖತ್ ಇಷ್ಟ ಆಯಿತು. ತುಂಬ ದಿನದಿಂದ ಇಷ್ಟ ಆಯಿತು ನನಗೆ ಬನಾರಸ್ ಸೀರೆ ಒಂದು ತೊಗೋಬೇಕು ಅಂತ. ಸೊ ಅಲ್ಲಿಂದನೇ ತೊಗೊಂಡಿದ್ದು ಒಂದು ಖುಷಿ. ನಮ್ಮಮ್ಮ ಬ್ಲೂ ಕಲರ್ ತೊಗೊತೀನಿ ಅಂತ ಹೇಳಿದ್ರು, ಬಟ್ ಬ್ಲೂನಲ್ಲೂ ಚೆನ್ನಾಗಿತ್ತು, ಎಲ್ಲ ಸ್ಯಾರೀಸು ಚೆನ್ನಾಗಿತ್ತು. ಅವರು ವೀಡಿಯೋ ಕಾಲ್ ಮಾಡಿ ತೋರಿಸಿದಾಗ ನಾನು ಈ ಕಲರ್ನ ಸೆಲೆಕ್ಟ್ ಮಾಡಿಕೊಂಡೆ. ನನಗೆ ತುಂಬ ಇಷ್ಟವಾದಂಥ ಕಲರು. ಮೈಸೂರು ಸಿಲ್ಕಲ್ಲಿ ನನಗೆ ಈ ಕಲರೆಲ್ಲ ಇದೆ, ಬಟ್ ಬೇರೆ ಕ್ವಾಲಿಟಿನಲ್ಲಿ ಇರಲಿಲ್ಲ. ನೋಡಿ ಹತ್ತಿರದಿಂದ ಬಾರ್ಡ್ರ್ ಎಷ್ಟು ಚೆನ್ನಾಗಿದೆ, ಫ್ಲವರ್ ಡಿಸೈನು. ಸೊ ಹಾಗಾಗಿ ನಾನು ಈ ಕಲರ್ ಸೆಲೆಕ್ಟ್ ಮಾಡಿದೆ. ಮೈಸೂರು ಸಿಲ್ಕಲ್ಲಿ ಎಲ್ಲ ಕಲರ್ಸು ಇದೆ, ಇದು ಬನಾರಸ್ನಲ್ಲಿ. ಬಟ್ ಒಂದೊಂದು ಕ್ವಾಲಿಟಿಗೂ ಒಂದೊಂದು ಸೀರೆ ಡಿಸೈನು ಕಲರೆಲ್ಲ ಡಿಫರ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಇದರಲ್ಲಿ ಬನಾರಸ್ಸಲ್ಲಿ ಈ ರೀತಿ ಕಾಣಿಸ್ತಾ ಇದೆ. ಮತ್ತು ಇದು ನನ್ನ ತಂಗಿ, ಇದು ಅವಳು ಮೆರೂನ್ ರೆಡ್ ಸೆಲೆಕ್ಟ್ ಮಾಡಿದ್ಲು. ಸೇಮ್ ಅವಳದು ಇದೇ ಥರನೇ, ಬಟ್ ಡಿಸೈನ್ ಬೇರೆ ಇದೆ ಅಷ್ಟೇ. ಬಾಡಿ ಎಲ್ಲನೂ ಬುಟಾಸ್ ಬರುತ್ತೆ, ಮತ್ತು ಬಾರ್ಡರು ಫ್ಲವರ್ ಡಿಸೈನ್ ಬರುತ್ತೆ. ನೀವು ಹತ್ತಿರದಿಂದ ಈಗ ತಾನೇ ಬಾರ್ಡರ್ ನೋಡಿದ್ರಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ಅವಳದು ಕೂಡ ಮೆರೂನ್ ರೆಡ್ ಸ್ಯಾರಿ. ಇದು ತುಂಬ ಹೆವಿ ಸ್ಯಾರಿ ಇದು. ಸೇಮ್ ಎರಡು ಕ್ವಾಲಿಟಿ ಒಂದೇ, ಆದರೆ ಕಲರ್ ಬೇರೆ ಬೇರೆ ಮತ್ತು ಡಿಸೈನ್ ಕೂಡ ಸ್ವಲ್ಪ ಬೇರೆ ಇದೆ. ಬಾರ್ಡ್ರು ಇವಳ್ದು ಅವಳದು ಸ್ವಲ್ಪ ನಂದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಾಗಿದೆ ಬಾರ್ಡರು. ಸೊ ಇದೊಂದು ಕಾಶಿಗೆ ಹೋಗಿದ್ದು ನಮ್ಮಮ್ಮ ನೆನಪಿಗೋಸ್ಕರ ವಾರಣಾಸಿಯಿಂದ ನಮ್ಮಿಬ್ರಿಗೂ ಎರಡು ಒಂದೊಂದು ಸೀರೆನ ಗಿಫ್ಟ್ ಮಾಡಿದ್ದಾರೆ. ಬಟ್ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ ಸೀರೆ, ಬನಾರಸ್ ಸ್ಯಾರಿ ಕ್ವಾಲಿಟಿ ಮತ್ತು ಕಲರು ಎಲ್ಲ ಸೂಪರಾಗಿದೆ. ಈ ಸ್ಯಾರಿಗೆ ನೀಟಾಗಿ ಬ್ಲೌಸ್ ಹೊಲಿಸ್ಕೊಂಡು ಮದುವೆಗಳಲ್ಲಿ ಮತ್ತು ಮುಹೂರ್ತ ರಿಸೆಪ್ಷನ್ಗೆ ಹಾಕ್ಕೊಂಡ್ರೆ ಹೆವಿಯಾಗಿ ಸೂಪರಾಗಿ ಕಾಣಿಸುತ್ತೆ. ನೋಡಿ ಈ ರೀತಿ ಇದೆ ಫುಲ್ಲು. ಎರಡೂ ಕಲರ್ ನನಗೆ ಇಷ್ಟ ಆಯಿತು, ಎರಡೂ ಕಲರ್ ಸಖತ್ತಾಗಿದೆ. ಬಟ್ ಅವರು ಅಲ್ಲಿ ವೀಡಿಯೋ ಕಾಲ್ ಮಾಡಿ ತೋರಿಸಿದಾಗ ಗ್ರೀನ್ ಕಲರು, ಬ್ಲೂ ಕಲರ್ ಎಲ್ಲ ಸ್ಯಾರೀಸು ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾವುದು ಸೆಲೆಕ್ಟ್ ಮಾಡ್ಕೋಬೇಕು ಯಾವುದು ಬಿಡಬೇಕು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾವು ತುಂಬ ತಲೆ ಕೆಡಿಸ್ಕೊಂಡು ಇದೆರಡು ಸ್ಯಾರೀಸ್ನ ಸೆಲೆಕ್ಟ್ ಮಾಡಿದ್ವಿ.
ಪ್ಲೇನ್ ಪೋರ್ಷನ್ ನೀವೇನು ನೋಡ್ತಾ ಇದ್ದೀರಾ ಅದು ಬ್ಲೌಸ್ ಪೀಸ್ ಬರುತ್ತೆ, ಮತ್ತು ಅದಕ್ಕೆ ಬಾರ್ಡರ್ ಇದೆ. ಇದು ರನ್ನಿಂಗ್ ಬ್ಲೌಸು. ಹೆವಿಯಾಗಿದೆ ಮಾತ್ರ ಸ್ಯಾರಿ, ಆದರೆ ಉಟ್ಕೊಂಡ್ರೆ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಸಾಫ್ಟಾಗೂ ಇದೆ ಹೆವಿ ಇದ್ರೂ. ನೋಡಿ, ಇದು ಬ್ಲೌಸ್ ಪೀಸ್ದು ಬಾರ್ಡರು. ಈ ಸ್ಯಾರಿ ರೇಟು ಎರಡಕ್ಕೂ ಒಂದೊಂದಕ್ಕೆ 10-10 ಸಾವಿರ ಹೇಳಿದ್ರು. ಬಟ್ ಬಾರ್ಗೇನ್ ಮಾಡಿ ಮಾತಾಡಿದ ಮೇಲೆ ಒಂದೊಂದು ಸೀರೆನ 4,000 ರೂಪಾಯಿ ಕೊಟ್ಟಿದ್ದಾರೆ. ಬಟ್ ಈ ಸೀರೆ ಒಂದೊಂದು ಸೀರೆಗೂ 4,000 ರೂಪಾಯಿ ಆಯಿತು. ಈ ಬೆಂಗಳೂರಿನಲ್ಲಿ 4,000 ರೂಪಾಯಿಗೆ ಖಂಡಿತ ಕೊಡ್ತಾ ಇರಲಿಲ್ಲ. ಇದಕ್ಕೆ ಒಂದು 8,000 ರೂಪಾಯಿ ಆದರೂ ತೊಗೊತಾ ಇದ್ರು ಒಂದೊಂದು ಸ್ಯಾರಿಗೆ. ಸೊ ಹಾಗಾಗಿ ಇದು ಅಲ್ಲಿ ಸ್ವಲ್ಪ ಬಾರ್ಗೇನ್ ಮಾಡಿದ್ದಕ್ಕೆ 4,000 ರೂಪಾಯಿಗೆ ಸಿಕ್ಕಿದೆ. ಒಟ್ಟು ಎರಡು ಸೇರಿ 8,000 ರೂಪಾಯಿ. ಒಂದು ಪ್ರಾಬ್ಲಮ್ ಏನಂದರೆ, ನಾವು ಯಾವುದೇ ಟ್ರಿಪ್ಪಿಗೆ ಹೋದ್ರೂ ವಾಪಸ್ ಬರುವಾಗ ಲಗೇಜ್ ಸ್ವಲ್ಪ ನಮಗೆ ಹೆವಿ ಅನಿಸುತ್ತೆ. ನಾವೇನಾದರೂ ಪರ್ಚೇಸ್ ಮಾಡಿದರೆ ಇನ್ನೂ ಜಾಸ್ತಿ ಬಟ್ಟೆಗಳಾಗತ್ತೆ. ಮತ್ತು ಟ್ರಿಪ್ಗೆ ಹೋಗುವಾಗ ನಾವು ಪ್ಯಾಕ್ ಮಾಡ್ದಂಗೆ ವಾಪಸ್ ಬರುವಾಗ ಪ್ಯಾಕ್ ಮಾಡೋಕ್ಕಾಗಿರೋದಿಲ್ಲ, ಯಾಕಂದರೆ ಹಾಕ್ಕೊಂಡಿದ್ದ ಬಟ್ಟೆ ಎಲ್ಲನೂ ಹಾಗಾಗೆ ಇಟ್ಟಿರ್ತೀವಿ. ಸೊ ಸ್ವಲ್ಪ ಸೂಟ್ ಕೇಸ್ನಲ್ಲಿ ಜಾಗ ಸಾಕಾಗಲ್ಲ. ನಿಮಗೂ ಇದೇ ಥರ ಪ್ರಾಬ್ಲಮ್ ಆಗಿದೆಯಾ? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೆರಡು ಸ್ಯಾರಿ ತುಂಬ ಹೆವಿ ಇದ್ದಿದ್ದರಿಂದ ಹೆಂಗೋ ಸ್ವಲ್ಪ ಕಷ್ಟಪಟ್ಟು ತೊಗೊಂಡು ಬಂದಿದ್ದಾರೆ. ವಾಪಸ್ ಬರುವಾಗ ನಮಗೆ ಲಗೇಜು ಇನ್ನೂ ಸ್ವಲ್ಪ ಒಳಗಡೆ ಸ್ಪೇಸ್ ಸಾಕಾಗ್ತಾ ಇಲ್ಲ ಅಂತ ಅನಿಸುತ್ತೆ ಸೂಟ್ ಕೇಸ್ಗಳಲ್ಲಿ, ಬ್ಯಾಗ್ಗಳಲ್ಲಿ. ಎಲ್ಲರಿಗೂ ಹಾಗೇ ಆಗಿರುತ್ತೆ ಅಂತ ಅಂದ್ಕೊತೀನಿ. ಏನೇ ಆಗಲಿ, ನಮಗೆ ಅಮ್ಮಂದಿರು ತಂದ್ಕೊಡೋ ಅಂಥ ಏನೇ ಪದಾರ್ಥ ಆಗಲಿ, ಯಾವುದೇ ಐಟಮ್ ಆಗಲಿ, ಅದಕ್ಕೆ ಬೆಲೆ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅದರಲ್ಲಿ ಪ್ರೀತಿ ತುಂಬಿರುತ್ತೆ. ಅದು ಎಷ್ಟು ರೇಟು ಅಥವಾ ಚಿನ್ನನ, ಬೆಳ್ಳಿನ, ಸೀರೆನ ಅಥವಾ ಏನು ತಂದ್ಕೊಟ್ರೂ ಅದಕ್ಕಿರೋ ಬೆಲೆ ವ್ಯಾಲ್ಯೂನೇ ಬೇರೆ. ಲೈಫ್ ಲಾಂಗ್ ನಾವು ಅದನ್ನು ತುಂಬ ಇಷ್ಟಪಟ್ಟು ಇಟ್ಕೊತೀವಲ್ವ, ತುಂಬ ಖುಷಿ ಆಗುತ್ತೆ. ಅವರು ಅಷ್ಟೇ ಪ್ರೀತಿಯಿಂದ ನಮಗೆ ತಂದ್ಕೊಟ್ಟಿರ್ತಾರೆ. ಆ ಪ್ರೀತಿ ಮುಂದೆ ಯಾವುದೂ ದೊಡ್ಡದಲ್ಲ. ಮತ್ತು ಇದು ನಮ್ಮ ಊರಲ್ಲಿ ಬಿಟ್ಟಿದ್ದಂಥ ಹೂವುಗಳು. ಸುಮ್ಮನೆ ಒಂದು ಆ ಹೂವದ್ದು ಫೋಟೋ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಹೂವುಗಳು ಬಿಟ್ಟಿತ್ತು, ಅದರದ್ದು ಫೋಟೋಸ್ ಇದೆಲ್ಲನೂ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.